ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಇಲ್ಲಿ ನಿಮಗೆ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ದೋಸೆಗೆ ಅಕ್ಕಿ ತೊಗೊಂಡು ಮಾಡಿಲ್ಲ ನಾನು, ಬೇರೆ ಬೇರೆ ಹಿಟ್ಟು ತೊಗೊಂಡು ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ ಇಲ್ಲಿ ದೋಸೆಗೆ ಏನೇನು ತೊಗೊಂಡಿದ್ದೀನಿ ಅಂತ. 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮಾಟೊ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿನ ಜಜ್ಜಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಅಜ್ವಾನ ಅರ್ದಿಟ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ಸೈಡಲ್ಲಿ ಒಂದು ಪಾತ್ರೆ ತೊಗೋತಾ ಇದ್ದೀನಿ. ಅದಕ್ಕೆ ಈ ಕಪ್ಪಿಂದ 1.5 ಕಪ್ಪಷ್ಟು ನಾನು ಕಡಲೆ ಹಿಟ್ಟು ಸೇರಿಸ್ಕೊತೀನಿ. ಇಲ್ಲಿ ನೋಡ್ಬೋದು ನೀವು. ನೀವು ಎಷ್ಟು ಜಾಸ್ತಿ ಜನಕ್ಕೆ ಮಾಡ್ತೀನಿ ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಾನಿಲ್ಲಿ ಮೀಡಿಯಮ್ ಅಂದರೆ 3ರಿಂದ 4 ಜನಕ್ಕೆ ಮಾಡ್ತಾಯಿದ್ದೀನಿ. 1.5 ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ನೋಡ್ಬೋದು ನೀವು ಇಲ್ಲಿ. 1 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಳತೆಗೆ ಅಷ್ಟು. ನಾನು 4 ಜನಕ್ಕೆ ಮಾಡ್ತಾಯಿದ್ದೀನಿ ಇಲ್ಲಿ. ಅರ್ಧ ಕಪ್ಪಷ್ಟು ಜೋಳದ ಹಿಟ್ಟು ತೊಗೋತಾ ಇದ್ದೀನಿ, ಬಿಳಿ ಜೋಳದ ಹಿಟ್ಟು. ನೋಡ್ಬೋದು ನೀವು ಇಲ್ಲಿ. ಈ ದೋಸೆನ ಒಂದು ಸಲ ಟ್ರೈ ಮಾಡಿದರೆ ನೀವು ಅವಾಗವಾಗ ಮಾಡ್ಕೊಂಡು ತಿಂತಾ ಇರ್ತೀರ. ನಾನು ಇದಕ್ಕೆ ಏನೇನು ಆ್ಯಡ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಅಜ್ವಾನ ಜಜ್ಜಿಟ್ಕೊಂಡಿದ್ದೆ ಆಗಲೇ, ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ ಅದನ್ನು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಹೆರ್ಚು ಹಾಕ್ಕೊಂಡ್ರೆ ಅಲ್ಲೆಲ್ಲ ಬಂದುಬಿಡುತ್ತೆ ಅಂತ ನಾನು ಯಾವಾಗಲೂ ಪೇಸ್ಟ್ ಮಾಡಿ ಹಾಕೋತೀನಿ ಅದನ್ನು. ಕರಿಬೇವನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಸ್ವಲ್ಪನೇ ತೊಗೊಂಡಿರೋದು ಕರಿಬೇವು, ಜಾಸ್ತಿ ತೊಗೊಂಡಿಲ್ಲ. ಒಂದು ದಪ್ಪ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ ಮುಂಚೆನೇ, ಆಗಲೇ ತೋರಿಸಿದ್ದೀನಿ ನಿಮಗೆ. ಒಂದು 2 ಈರುಳ್ಳಿನ ಚಿಕ್ಕದಾಗಿ ಹೆರ್ಚಿಟ್ಕೊಂಡಿದ್ದೀನಿ, ತುಂಬ ದಪ್ಪ ಇಟ್ಕೊಂಡಿಲ್ಲ, ಯಾಕೆ ದೋಸೆಗೆ ಹಾಕೋದಲ್ಲ, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಹೆರ್ಚಿಟ್ಕೊಂಡಿದ್ದೀನಿ. ನೋಡ್ಬೋದು ನೀವು ಇಲ್ಲಿ. ಈ ರೆಸಿಪಿ ಸಾಯಂಕಾಲ ಟೈಮಲ್ಲೆಲ್ಲ ಸ್ನ್ಯಾಕ್ಸ್ ಎಲ್ಲ ಕೇಳ್ತಾರಲ್ಲ ಮಕ್ಕಳು, ಅವಾಗ ಚೆನ್ನಾಗಿರುತ್ತೆ. ಅವಾಗ ಮಾಡಿಕೊಟ್ರೆ ನೋಡಿ, ಮಾಡಿಕೊಟ್ರೆ. ನಾನು ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ ಇಲ್ಲಿ, ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಹಾಕೋಕ್ಕೆ ಹೋಗಬೇಡಿ ಸೋಡಾನ, ಸುಮ್ಮನೆ ಹಿಟ್ಟು ಸ್ವಲ್ಪ ಉಬ್ಬಿ ಬರೋ ಓಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಮಕ್ಕಳಿಗೆ ಈ ಥರ ಹೊಸ ಹೊಸ ರೆಸಿಪಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರವರು. ಒಂದು ಸಲ ಮಾಡಿ ನೋಡಿ, ಚೆನ್ನಾಗಿರುತ್ತೆ.
ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕೋತಾ ಇದ್ದೀನಿ, ಯಾಕಂದರೆ ಕಡಲೆ ಹಿಟ್ಟಾಗಲೇ ಅರಿಶಿನ ಕಲರ್ ಇರುತ್ತೆ ಅಂತ ಸ್ವಲ್ಪನೇ ಹಾಕೋತಾ ಇರೋದು ಇಲ್ಲಿ ಅರಿಶಿನ. 4 ಜನಕ್ಕೆ ಮಾಡ್ತಾ ಇರೋದು, ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಇವಾಗ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ, ಸ್ವಲ್ಪನೇ ಸೇರಿಸ್ತಾ ಇರೋದು ಉಪ್ಪು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನು ನೋಡ್ಕೊಂಡು ನೋಡ್ಕೊಂಡು ಹಾಕೋತಾ ಇದ್ದೀನಿ ಇಲ್ಲಿ. ನೀರನ್ನು ಅಷ್ಟೇ, ನೀವು ಎಷ್ಟು ಒಂದೇ ಸರಿಗೆ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಹದಕ್ಕೆ ಬರೋವರೆಗೂ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ತಾ ಇರಿ. ಯಾಕಂದರೆ ದೋಸೆ ಹಿಟ್ಟಿಗಿಂತ ಒಂದು ಸ್ವಲ್ಪ ಗಟ್ಟಿ ಬರಬೇಕಿದು. ಅಷ್ಟು ದೋಸೆ ಹಿಟ್ಟು ಥರ ಬಂದರೆ ನೀಟಾಗಿ ತವೆ ಮೇಲೆ ಎಳ್ಳಲ್ಲ. ನಾನು ನೋಡಿ, ನಾನು ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ಇಲ್ಲಿ. ನಿಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕಂತ ನೋಡ್ಕೊಂಡು ಕಲಿಸ್ಕೊಳ್ಳಿ. ತುಂಬ ತಿಳು ಮಾಡೋಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಅದು ಹದ್ದಲ್ಲಿದ್ದರೆ ಸಾಕು. ಗಂಟು ಬರದೆ ಹಾಗೆ ಕಲಿಸ್ಕೊಳ್ಳಿ ನೀಟಾಗಿ, ಒಂದು ಸ್ವಲ್ಪನೂ ಗಂಟು ಇರಬಾರ್ದು ಒಳಗಡೆ. ನೋಡಿ, ಈ ಥರ ಪೇಸ್ಟ್ ಆಗಿರಬೇಕು ನೀಟಾಗಿ, ಅಂದರೆ ದೋಸೆ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿ ಸೈಡಲ್ಲಿ ಒಂದು 2 ನಿಮಿಷ ಇಟ್ಟರೆ ಸಾಕು.
ನೀವು ನೋಡ್ಬೋದು, ಈ ಹದಕ್ಕಾದರೆ ಸಾಕಾಗುತ್ತೆ. ತುಂಬ ತಿಳುನೂ ಮಾಡ್ಕೋಬೇಡಿ, ತುಂಬ ಗಟ್ಟಿನೂ ಮಾಡ್ಕೋಬೇಡಿ. ಸ್ಪೂನಿಂದ ನೋಡಿ ಒಂದೇ ಸವನ ಬೀಳುತ್ತೆ, ನಿಧಾನಕ್ಕೆ ಕಟ್ ಕಟ್ ಬೀಳಲ್ಲ, ಜಾಸ್ತಿ ಒಂದೇ ಸರಿ ಬೀಳಲ್ಲ. ಈ ಹದಕ್ಕಿದ್ರೆ ಸಾಕಾಗುತ್ತೆ. ನಾನು ಸೈಡಲ್ಲಿ ಒಂದು ಬಟ್ಲಲ್ಲಿ ಎಣ್ಣೆ ತೊಗೊಂಡು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ದೋಸೆ ತವೆಗೆ ಹಚ್ಚೋಕ್ಕೆ. ಎಲ್ಲ ಕಡೆ ಹಚ್ಕೋಬೇಕು, ಒಂದೇ ಕಡೆ ಹಚ್ಕೊಳಕ್ಕೆ ಹೋಗ್ಬೇಡಿ ಎಣ್ಣೆನ. ಫುಲ್ ಎಲ್ಲ ಕಡೆ ನೀಟಾಗಿ ಸವರ್ಕೊಂಬಿಡಿ ಎಣ್ಣೆನ. ಈ ಈರುಳ್ಳಿಯಿಂದ ಏನಕ್ಕೆ ಹಚ್ತೀವಿ ಅಂದರೆ ಬೇಗ ಏಳುತ್ತೆ, ದೋಸೆ ಅಂಟ್ಕೊಳ್ಳಲ್ಲ ಅಂತೇಳ್ಬಿಟ್ಟು ನಾನು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ ನಿಮಗೆ. ನಿಧಾನಕ್ಕೆ ಪ್ರೆಶ್ ಮಾಡಬೇಕು, ಜೋರಾಗಿ ಪ್ರೆಶ್ ಮಾಡಿದರೆ ಅಂಟ್ಕೊಂಬರುತ್ತೆ. ಸ್ಪೂನ್ಗೆಲ್ಲ ಒಂದೇ ಕಡೆ ಅಂಟ್ಕೊಂಬಂದು ಗಂಟು ಗಂಟಾಗುತ್ತೆ. ಈ ಥರ ಸುಮ್ಮನೆ ನಿಧಾನಕ್ಕೆ ಪ್ರೆಶ್ ಮಾಡಿದ್ರೆ ಆಗೋಗುತ್ತೆ. ಒಂದೆರಡು ನಿಮಿಷ ಮೇಲ್ಗಡೆ ಎಲ್ಲ ನೋಡಿ ಬೊಬ್ಬೆ ಬರುತ್ತೆ ನೀಟಾಗಿ. ಜೋರಾಗಿ ಪ್ರೆಶ್ ಮಾಡಿದರೆ ಈ ಥರ ಎಲ್ಲ ಬರಲ್ಲ. ನಾನು ಒಂದಿಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ಇಲ್ಲಿ. ಎಣ್ಣೆ ತಿನ್ನಲ್ಲ ಅಂದರೆ ಪರವಾಗಿಲ್ಲ, ಸ್ವಲ್ಪನೇ ಹಾಕಿ ಮಾಡ್ಕೊಳ್ಳಿ. ಎಣ್ಣೆ ಇರದೇ ಇದ್ದರೂ ಟೇಸ್ಟ್ ಬರುತ್ತೆ. ನಾನು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ ಇಲ್ಲಿ. ನೀವು ನೋಡ್ಬೋದು ನಾನು ತಿರುವು ಹಾಕ್ತಾಯಿದ್ದೀನಿ. ಏನು ತೊಂದರೆ ತೊಗೋಬೇಕು ಅಂತ ಇಲ್ಲ, ನೀಟಾಗಿ ಎದ್ದು ಬರುತ್ತೆ. ಸ್ಪೂನ್ ಹಾಕಿ ಎತ್ತಿದರೆ ಸಾಕು. ಕಲರು ನೋಡಿ, ಕಲರು ಚೆನ್ನಾಗಿ ಬಂದಿದೆ, ಟೇಸ್ಟು ಹಾಗೆ ಇರುತ್ತೆ. ಇದರದ್ದು ಒಂದು ಸಲ ಮಾಡಿದರೆ ಆಯಿತು, ನೀವು ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಸ್ನ್ಯಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ. ನಾನು ಎರಡನೇದು ಹಾಕಿ ತೋರಿಸ್ತಾ ಇದ್ದೀನಿ. ಸುಮ್ಮನೆ ನಿಧಾನಕ್ಕೆ ಪ್ರೆಶ್ ಮಾಡಬೇಕು, ತುಂಬ ಪ್ರೆಶ್ ಮಾಡೋಕ್ಕೆ ಹೋಗಬೇಡಿ, ಅಂಟ್ಕೊಂಬರುತ್ತೆ. ಒಂಚೂರು ಪ್ರೆಶ್ ಮಾಡಿದ್ರು ಜೋರಾಗಿ ಆ ಥರ ಆಗುತ್ತೆ. ಅದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಬೊಬ್ಬೆ ಬೊಬ್ಬೆ ಥರ ಬರಬೇಕು, ಅವಾಗ ಚೆನ್ನಾಗಿ ಬೇಯುತ್ತೆ ಅದು. ಮೇಲ್ಗಡೆ ಲಿಡ್ಡೆಲ್ಲ ಕ್ಲೋಸ್ ಮಾಡಬೇಕು ಅಂತ ಏನಿಲ್ಲ, ಹಾಗೆ ಇಟ್ರೂ ಬೇಗ ಬೇಯುತ್ತೆ ಇದು. ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ಇಲ್ಲಿ. ನಿಮಗೆ ಎರಡು ದೋಸೆ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ಇಲ್ಲಿ. ಸ್ಪೂನ್ ಹಾಕಿದರೆ ಸಾಕು, ಅದಾಗದೆ ನಿಧಾನಕ್ಕೆ ಎದ್ದು ಬರುತ್ತೆ. ಕಟ್ಟಾಗೋದು, ಹರಿಯೋದು ಇದೆಲ್ಲ ಆಗೋದೇ ಇಲ್ಲ ದೋಸೆಗೆ, ನೀಟಾಗಿ ಚೆನ್ನಾಗಿ ಬರುತ್ತೆ. ಮಕ್ಕಳೆಲ್ಲ ಏನಾದರೂ ಹೊಸ ರೆಸಿಪಿ ಕೇಳಿದಾಗ ಈ ಥರ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಈ ರೆಸಿಪಿನ ಈ ಥರ ದೋಸೆನ ಮಕ್ಕಳೆಲ್ಲ ಚಿಕ್ಕ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಈಗ ಸೈಡಿಗೆ ಸ್ನ್ಯಾಕ್ಸ್ ಮಾಡ್ಕೋಬೇಕು ಅಂತಿಲ್ಲ, ಬೇಕು ಅಂದರೆ ನೀವು ಟೊಮಾಟೊ ಚಟ್ನಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಟೊಮಾಟೊ ಗೊಜ್ಜೆಲ್ಲ ಮಾಡ್ತಾರಲ್ಲ, ಆ ಥರ ಮಾಡ್ಕೊಂಡು ಸೈಡ್ ನೆಂಚ್ಕೊಳಕ್ಕೆ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಏನೂ ಮಾಡಿಲ್ಲ, ಬರೀ ಇದು ಮಾತ್ರ ಹಾಕಿರೋದು. ನೋಡ್ಬೋದು ನೀವು, ಚೆನ್ನಾಗಿ ಬಂದಿದೆ. ಎಲ್ಲ ದೋಸೆನೂ ಇದೇ ಥರ ಬರುತ್ತೆ. Thank you so much.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.